ತುಮಕೂರು ರುಚಿ ರುಚಿಯ ಹಲಸಿನ ಹಣ್ಣುಗಳ ತವರು. ಆದರೆ ಉಳಿದೆಡೆಯ ಕೃಷಿಕರು ತಮ್ಮ ಹಲಸಿನಿಂದ ಜೇಬು ತುಂಬಿಸಿಕೊಳ್ಳುತ್ತಿರುವಾಗ ಇಲ್ಲಿನವರು ಕಡಿಮೆ ದರಕ್ಕೆ ಮಧ್ಯವರ್ತಿಗಳಿಗೆ ಹಲಸು ಮಾರಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಇನ್ನು ಕೆಲವರು ಅಡಿಕೆಯ ಹುಚ್ಚು ಮತ್ತಿತರ ಕಾರಣಗಳಿಂದ ಈಗಲೂ ಒಳ್ಳೊಳ್ಳೆಯ ಹಲಸಿನ ಮರಗಳನ್ನು ಕಡಿಯುತ್ತಿದ್ದಾರೆ. ಈ ರೈತರಿಗೆ ಹಲಸಿನ ನೈಜ ಮೌಲ್ಯದ ರುಚಿ ತೋರಿಸಲು ಕೊನೆಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಒಂದು ಪ್ರಯೋಗವನ್ನ ಇತ್ತೀಚೆಗೆ ನಡೆಸಿತು. ಸುತ್ತಲಿನ ರೈತರ ಜೊತೆ ಮಾತಾಡಿ ಸಂಜೆ ಹೊತ್ತು ರಸ್ತೆ ಬದಿಯಲ್ಲಿ ಹಲಸಿನ ಅಂಗಡಿ ತೆರೆಯಲು ಪ್ರೇರೇಪಿಸಿತು. ಕೇವಲ ಪ್ರೇರೇಪಣೆ ಕೊಟ್ರೆ ಸಾಕೆ, ಕೆವಿಕೆಯೇ ಮಡಚಬಲ್ಲ ಟೆಂಟನ್ನು ಒದಗಿಸಿತು. ಒಂದೆಡೆ ಹಲಸಿನ ಸೀಸನ್ ಮುಗಿಯುತ್ತಾ ಬಂದಿದೆ, ಮತ್ತೊಂದು ಕಡೆ ಅವಸರವಸರವಾಗಿ ಸಿದ್ಧವಾದ ಯೋಜನೆ. ಹೀಗಾಗಿ ರಸ್ತೆ ಬದಿಯ ಹಲಸಿನ ಅಂಗಡಿಗೆ ಹಣ್ಣು ತಂದದ್ದು ಇಬ್ಬರೇ ರೈತರು. ತಡಸೂರಿನ ಯೋಗಾನಂದಮೂರ್ತಿ ಮತ್ತು ತಿಮ್ಲಾಪುರದ ಕುಮಾರಸ್ವಾಮಿ ಕೆವಿಕೆಯ ಯೋಚನೆಗೆ ಸಾಥ್ ಕೊಟ್ಟ ರೈತರು.
ಇದುವರೆಗೂ ಹಲಸಿನ ಮರಗಳು ಬೇಕಾದಷ್ಟಿದ್ದು, ಅದನ್ನು ನಾವು ಯೂಸ್ ಮಾಡ್ಕೊಳೋದು ಹೆಂಗೆ, ಏನು ಮಾಡ್ಬೋದು, ಅದ್ರಲ್ಲಿ ದುಡ್ಡು ಮಾಡ್ಬೋದು ಅಂತ ಏನು ಗೊತ್ತಿಲ್ಲ. ಬೇರೆ ಎಲ್ಲರಿಗೂ ಬಂದವರಿಗೆಲ್ಲ ಕೊಡೋದು, ತಿನ್ನೋರಿಗೆಲ್ಲ ಸುಮ್ಮನೆ ವೇಸ್ಟಾಗಿ ಕೊಡೋದು, ಕೆಲವೆಲ್ಲ ವೇಸ್ಟ್ ಆಗೋಗವು. ನಮ್ಮ ಕೊನೆಯಲ್ಲಿ ಕೆ ವಿ ಕೆ ಈಗ ಕೃಷಿ ವಿಜ್ಞಾನ ಕೇಂದ್ರದವರು ಆಫೀಸರ್ಗಳೆಲ್ಲ ನಮಗೆ ಪರಿಚಯ ಆದರು. ಅವರು ಈ ಥರ ಮಾಡಿದರೆ ನೀವು ದುಡ್ಡು ಮಾಡ್ಬೋದು, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತಾಯಿದ್ದೀರಾ ಅಂತೇಳಿ ಭಾರಿ ಒತ್ತಾಯದ ಮೇಲೆ ಇದು ಮಾಡಿದರು. ನಾವು ನಾಚಿಕೆ ಮಾಡ್ಕೊಂಡು ಇದುವರೆಗೂ ನಾವು ಮಾರೋದು ಹೆಂಗೆ, ನಿಂತ್ಕೊಳ್ಳೋದು ಹೆಂಗೆ ಅಂತೇಳಿ ಸುಮ್ಕಲೆ ಆಗಿದ್ದು. ಮತ್ತು ಇವತ್ತು ಕೃಷಿ ವಿಜ್ಞಾನ ಕೇಂದ್ರದವರು ಬಿ ಎಚ್ ರೋಡಲ್ಲಿ ವ್ಯಾಪಾರ ಮಾಡಿರಿ, ನಮ್ಮದು ಸಪೋರ್ಟ್ ಇರುತ್ತೆ ಅಂತಂದರು. ಅಲ್ಲಿಗೋಗಿ ಮಾರಿದು ಒಂದೂವರೆ ಸಾ ಒಂದು ಸಾವಿರದ ಎಂಟುನೂರು ರೂಪಾಯಿ ವ್ಯಾಪಾರ ಆಗೈತೆ. ಅದು ಏನು ಎರಡು ಗಂಟೆ ಟೈಮ್ಗೆ ಅಷ್ಟೇ. ಇದ್ದು.
ನಮಸ್ಕಾರ, ನನ್ನ ಹೆಸರು ಯೋಗಾನಂದ್ ಅಂತೇಳಿ, ತಡ್ಸೂರು, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ಹಿಂಗೆ ಕೃಷಿ ವಿಜ್ಞಾನ ಕೇಂದ್ರದವರು ಕೆಲವೊಂದು ಮೌಲ್ಯವರ್ಧನೆ ಬಗ್ಗೆ ಹೇಳ್ತಾ ಇದ್ರು. ಇವತ್ತು ಹಲಸಿನ ಹಣ್ಣಿನ ಬಗ್ಗೆ ಹೇಳ್ತಾ ನಮ್ಮ ಪಕ್ಕದ ಹಳ್ಳಿಯವರಾದ ಕುಮಾರಸ್ವಾಮಿ ಅವ್ರನ್ನ ಈ ಥರ ಹಣ್ಣು ತಗೊಂಬನ್ನಿ, ನಮ್ಮ ಒಂದು ಸಹಯೋಗದಲ್ಲಿ ಬಿ ಎಚ್ ರಸ್ತೆಯಲ್ಲಿ ಇಟ್ಟು ಅದ್ರ ಬಗ್ಗೆ ಜನಗಳಿಗೆ ಅವೇರ್ನೆಸ್ ಮೂಡ್ಸೋಣ, ಅಂದ್ರೆ ಅದು ಈ ಥರ ಮಾರಾಟ ಮಾಡಿ ಅದರಲ್ಲೂ ಲಾಭ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. ನಾವು ಸಹಿತ ನಮ್ಮವು ಹಲಸಿನ ಮರ ಇದಾವೆ ಒಂದೈದು, ಅದು ಮುಂದಿನ ದಿನಗಳಲ್ಲಿ ನಾವು ಸಹಿತ ಈ ಥರ ಒಂದು ಹಲಸಿನ ಹಣ್ಣನ್ನ ಅದನ್ನ ರಸ್ತೆ ಬದಿಯಲ್ಲಿ ಇಟ್ಟು ಮಾರಾಟ ಮಾಡ್ತೀವಿ.
ಈ ರೈತರಿಗೆ ಕೆವಿಕೆ ಶುಚಿತ್ವದ ಪಾಠ ಹೇಳಿಕೊಟ್ಟಿದ್ದು ಮಾತ್ರವಲ್ಲದೆ ಸೊಳೆ ಬಿಡಿಸಿ ಅದನ್ನ ತುಂಬಲು ಪೆಟ್ಟಿಗೆ, ಬಾಕ್ಸಿಗೆ ಅಂಟಿಸಲು ಲೇಬಲ್, ತಲೆಗವಸು, ಕೈಗವಸನ್ನು ಕೂಡ ಒದಗಿಸಿತ್ತು. ಹಾಗಂತ ದರ ದುಬಾರಿಯೇ? ಖಂಡಿತ ಇಲ್ಲ. ಐದು ಸೊಳೆಗೆ ಹದಿನೈದು ರೂಪಾಯಿ, ಅಂದ್ರೆ ಸೊಳೆಯೊಂದಕ್ಕೆ ಮೂರು ರೂಪಾಯಿ. ಕೆವಿಕೆ ವಿಜ್ಞಾನಿಗಳ ಯೋಚನೆಯಂತೆ ಎಲ್ಲವೂ ನಡೆಯಿತು. ಆದರೆ ಧೋ ಎಂದು ಸುರಿದ ಮಳೆ ವ್ಯಾಪಾರಕ್ಕೆ ಅಡ್ಡಿಯಾಯಿತು. ಹ್ಮ್ ಆದರೂ ಪರವಾಗಿಲ್ಲ. ಅಷ್ಟರೊಳಗೆ ಅಂದ್ರೆ ಅರ್ಧ ತಾಸಿನ ವ್ಯಾಪಾರದಲ್ಲಿ ಸಂಪಾದಿಸಿದ್ದು ಮೂರು ಸಾವಿರ ರೂಪಾಯಿ. ಇದೀಗ ಹಲಸಿನಂಗಡಿಯ ಲಾಭದ ಪರಿಮಳ ಇತರ ರೈತರಿಗೂ ತಲುಪಿದ್ದು, ನಾವು ಹಣ್ಣು ತರ್ತಿದ್ದವಲ್ಲ ಅನ್ನುತ್ತಿದ್ದಾರೆ.
ಮುಂದಿನ ದಿನಗಳಲ್ಲಿ ಇನ್ನಷ್ಟು ರೈತರು ಹಣ್ಣು ತಂದಾರು ಅನ್ನೋದು ಈಗಿರುವ ನಿರೀಕ್ಷೆ. ಕೃಷಿಕರಿಗೆ ರುಚಿ ಸಿಕ್ಕಿದೆ. ಮುಂದಿನ ವಾರ ಹೆದ್ದಾರಿಯ ಎರಡೂ ಬದಿಗಳಲ್ಲಿ ಪೂರ್ತಿ ದಿನ ಸೊಳೆ ಮಾರಾಟ ಮಾಡುವ ಯೋಜನೆ ಇದೆ. ಇನ್ನಷ್ಟು ರೈತರು ಬರುತ್ತಾರಂತೆ. ಹಣ್ಣು ಸಿಗೋ ತನಕವೂ ಹೆದ್ದಾರಿಯಲ್ಲಿ ಹಲಸಿನಂಗಡಿಯನ್ನ ಮುಂದುವರಿಸುತ್ತೇವೆ ಅನ್ನುತ್ತಾರೆ ಈ ಪ್ರಯೋಗದ ರೂವಾರಿ ಕೆವಿಕೆ ಮುಖ್ಯಸ್ಥ ಡಾಕ್ಟರ್ ಗೋವಿಂದೇಗೌಡ. ಅಂದ ಹಾಗೆ ಹೆದ್ದಾರಿ ಬದಿಯಲ್ಲಿ ಹಲಸಿನಂಗಡಿ ತೆರೆಯುವಂತೆ ಸಲಹೆ ಕೊಟ್ಟಿದ್ದು ಅಡಿಕೆ ಪತ್ರಿಕೆ. ಇದೀಗ ಈ ಸಲಹೆಗೆ ಕೃಷಿ ಸ್ನೇಹಿ ವಿಜ್ಞಾನಿಗಳು, ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಕೈಜೋಡಿಸುತ್ತಿದ್ದಾರೆ. ಈ ಬಾರಿ ಚಂದ್ರ ಅಂದ್ರೆ ಕೆಂಪು ಹಲಸು ಸಿಕ್ಕಿರಲಿಲ್ಲ. ಸಿಕ್ಕರೆ ಮುಂದಿನ ವಾರ ಅದು ಗ್ರಾಹಕರಿಗೆ ಸಿಗಬಹುದು. ಒಟ್ಟಿನಲ್ಲಿ ಹಲಸಿನಲ್ಲೂ ಕಾಸುಂಟು ಅನ್ನೋದನ್ನ ಕೆವಿಕೆ ತೋರಿಸಿಕೊಟ್ಟಿದೆ. ತುಮಕೂರಿನ ಹಲಸಿನ ರೈತರಿಗೆ ಆದಾಯವರ್ಧನೆಯ ಬಾಗಿಲು ಕೂಡ ತೆರೆದಿದೆ. ಇನ್ನು ಈ ಪ್ರಯೋಗ ತುಮಕೂರು ಮಾತ್ರವಲ್ಲ, ಕರ್ನಾಟಕದ ಹಲಸು ಬೆಳೆಯುವ ಇತರ ರೈತರಿಗೂ ಪ್ರೇರಣೆ. ಅಕ್ಕಪಕ್ಕದ ರೈತರು ಒಂದೆಡೆ ಸೇರಿ ಹೆದ್ದಾರಿಯಲ್ಲಿ ಸಾಲು ಸಾಲು ಅಂಗಡಿ ತೆರೆಯಲು ಅಡ್ಡಿ ಏನಿಲ್ಲ. ಉತ್ತಮ ರುಚಿಯ ಹಲಸನ್ನ ಸ್ವಚ್ಛವಾಗಿ ಕೊಟ್ಟರೆ ಗ್ರಾಹಕ ಬೇಡ ಅನ್ನೋದಿಲ್ಲ ಖಂಡಿತ.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. ಮೂವತ್ನಾಲ್ಕು ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.